ನಮಸ್ಕಾರ, ನಾನು ಪವನ್ ಅಂತ, ಸಂಸ್ಕಾರ ಭಾರತಿ ಕರ್ನಾಟಕ ದಕ್ಷಿಣದಿಂದ. ಸೊ ನಾವು ಈ ಕಾವಿ ಕಲೆ, ಕರಾವಳಿಯ ಕಾವಿ ಕಲೆ ಅನ್ನೋ ಒಂದು ಶೋನ ಚಿತ್ರಕಲಾ ಪರಿಷತ್ನಿಂದ ನೋಡಿ ಅಲ್ಲಿಂದ ಜನಾರ್ದನ್ ರಾವ್ ಹಾವಂಜೆ ಅವ್ರನ್ನ ಕರೆದು ನಮ್ಮ ಕಡೆಯಿಂದ ಒಂದು ಕಾರ್ಯಕ್ರಮ ಆಗಬೇಕು ಅಂತ ಇಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ವರ್ಲ್ಡ್ ಕಲ್ಚರ್ನಲ್ಲಿ ಆಯೋಜನೆ ಮಾಡಿದ್ದೀವಿ. ನಾನು ಅದರ ಸಂಯೋಜನೆ ಮಾಡ್ತಾ ಇದ್ದೀನಿ. ಇವಾಗ ಕಲಾವಿದರಾದ ಜನಾರ್ದನ್ ಅವರು ಇಲ್ಲೇ ನಮ್ಮ ಜೊತೆಗಿದ್ದಾರೆ. ಅವರು ಅವ್ರ ಕಲೆ ಬಗ್ಗೆ, ಇದರ ವಿಶಿಷ್ಟತೆ ಬಗ್ಗೆ ಅವ್ರು ಮಾತಾಡ್ತಾರೆ.
ನಮಸ್ಕಾರ, ನಾನು ಡಾಕ್ಟರ್ ಜನಾರ್ದನ್ ರಾವ್ ಹಾವಂಜೆ ಅಂತ ಉಡುಪಿಯಲ್ಲಿ ವಾಸ ಮಾಡ್ತೇನೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ವರ್ಲ್ಡ್ ಕಲ್ಚರ್ನಲ್ಲಿ ಕಾವಿ ಆರ್ಟ್ ಫೌಂಡೇಶನ್ ಹಾಗೂ ಭಾಸಾ ಗ್ಯಾಲರಿ ಸ್ಟುಡಿಯೋ ನಮ್ಮ ಸಂಸ್ಕಾರ ಭಾರತಿಯ ಸಹಯೋಗದ ಜೊತೆಗೆ ಇಲ್ಲಿ ಕಾವಿಕಲೆಯ ಪ್ರದರ್ಶನವನ್ನ ನಡೆಸ್ತಾ ಇದೆ. ಇಲ್ಲಿ ಸುಮಾರು 60ಕ್ಕೂ ಮಿಕ್ಕಿ ಕಲಾಕೃತಿಗಳು ಪ್ರದರ್ಶನಕ್ಕಿದೆ. ಕರ್ನಾಟಕ ಕರಾವಳಿಯ ಭಾಗದ ಒಂದು ವಿಶಿಷ್ಟವಾದಂತಹ ಕಲೆ ಕಾವಿ ಕಲೆ ಇಂದಿಗೆ ವಿನಾಶದ ಅಂಚಿನಲ್ಲಿದೆ. ಇದನ್ನ ಕಳೆದ 22 ವರ್ಷದಿಂದ ನಾವು ಮತ್ತೆ ನಮ್ಮ ತಂಡ ರಿವೈವ್ ಮಾಡ್ತಾ ಇದೆ. ಇಲ್ಲಿ ಪುರಾಣಕ್ಕೆ ಸಂಬಂಧಪಟ್ಟ ಚಿತ್ರಗಳು, ಹಾಗೆ ಮಂಡಲ ವಿನ್ಯಾಸಗಳು ಅಥವಾ ಟ್ರೀ ಆಫ್ ಲೈಫ್ ಅಂತ ಹೇಳ್ಬೋದು. ಈ ತರದ ಬಹಳಷ್ಟು ವಿವಿಧವಾದಂತಹ ಚಿತ್ರಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಈ ಪ್ರದರ್ಶನ ಡಿಸೆಂಬರ್ 29ರ ತನಕ ಇಲ್ಲಿ ಪ್ರದರ್ಶನ ಕಾಣಲಿಕ್ಕಿದೆ. ಆದ್ರಿಂದ ಸಹೃದಯರು ದಯವಿಟ್ಟು ಬನ್ನಿ, ಈ ಕರ್ನಾಟಕದ ಈ ಕಲಾ ಪರಂಪರೆಯನ್ನು ಆಸ್ವಾದಿಸಿ ಹಾಗೂ ಕಲಾವಿದರನ್ನ ಪ್ರೋತ್ಸಾಹಿಸಿ. ನಮಸ್ಕಾರ. ಇಲ್ಲಿ ಫ್ಲೋರಾ ಅಂಡ್ ಫೌನಾ, ಪ್ರಕೃತಿಯ ಹಾರ್ಮೋನಿ ಜೊತೆಗೆ ಇರುವ ಚಿತ್ರಗಳ ಜೊತೆಗೆ ಶಿವ ಮತ್ತೆ ಗಣಪತಿಯರ ಚಿತ್ರಗಳನ್ನು ಕಾಣಬಹುದು. ಗಣಪತಿಯ ಮುದ್ಗಲ ಪುರಾಣದ 32 ರೂಪಗಳಲ್ಲಿ ಕೆಲವೊಂದು ರೂಪವನ್ನು ಇಲ್ಲಿ ದರ್ಶಿಸಲಾಗಿದೆ. ಇದು ಧರ್ಮಸ್ಥಳ ಮಂಜುನಾಥೇಶ್ವರನ ಚಿತ್ರ. ಹಾಗೆ ವೀರಗಣಪತಿ ಮೂಷಿಕನ ಮೇಲೆ ಹೋಗ್ತಾ ಇರುವಂತದ್ದು. ಸ್ಕಂದನ ಚಿತ್ರ ನವಿಲಿನ ಹಿನ್ನೆಲೆಯಲ್ಲಿ. ಇದು ಹೇರಂಭ ಗಣಪತಿ ಅಂತ ಪಂಚಮುಖಿ ಗಣಪತಿ. ಹಾಗೆ ಶಿವ ವೃಷಭಾರೂಢ ಶಿವನ ಚಿತ್ರ, ಮತ್ತೆ ಸಿಂಹ ಗಣಪತಿ ಅಂತ. ಇವೆಲ್ಲ ಗಣಪತಿಯ ಸನ್ನಿವೇಶಗಳು ಬರೋದು ಮುದ್ಗಲ ಪುರಾಣದಲ್ಲಿ. ಫ್ಲೋರಾ ಅಂಡ್ ಫೌನಾ ಹಾರ್ಮನಿ ಜೊತೆಗೆ ಪ್ರಾಣಿಗಳನ್ನ ತೋರಿಸುವಂತಹ ಕ್ರಮ. ಹಾಗೆ ಟ್ರೀ ಆಫ್ ಲೈಫ್ ಅನ್ನ ಕಾಣಬಹುದು. ಇಲ್ಲಿ ಒಳಗಡೆ ಇರುವಂತಹ ಚಿತ್ರಗಳೆಲ್ಲ ಮೇನ್ಲಿ ದೇವರ ಚಿತ್ರಗಳು, ದೇವಿಯರ ಚಿತ್ರಗಳು, ಮಹಾಲಸನಾರಾಯಣಿ ಇರ್ಬೋದು, ಕೂಷ್ಮಾಂಡ. ಹಾಗೆ ಇಲ್ಲಿ ಕಾಮಧೇನು ಮತ್ತೆ ಕಲ್ಪವೃಕ್ಷ ಅದರ ಚಿತ್ರ ನೀವು ನೋಡ್ಬೋದು. ಕಾತ್ಯಾಯಿನಿ, ಸ್ಕಂದಮಾತ, ಇವೆಲ್ಲ ನವದುರ್ಗೆಯರು. ಹಾಗೆ ಶೈಲಪುತ್ರಿ, ಇಲ್ಲಿರುವಂತಹ ಲಕ್ಷಣ ದುರ್ಗಾ ದೇವಿಯದ್ದು. ದುರ್ಗಾದೇವಿಯನ್ನ ಪಂಚವರ್ಣದಲ್ಲಿ ತೋರಿಸುವಂತಹ ಒಂದು ಪ್ರಯತ್ನ. ಇಲ್ಲಿ ಅನ್ನಪೂರ್ಣೇಶ್ವರಿಯನ್ನು ಕೂಡ ಚಿತ್ರ ಮಾಡಲಾಗಿದೆ. ಹಾಗೆ ಸರಸ್ವತಿಗೂ ಕೂಡ ಒಂದು ದ್ವಿಪದಿಗಳನ್ನ, ಎರಡು ದ್ವಿಪದಿಗಳನ್ನ ಬರೆಯಲಾಗಿದೆ. ಹಾಗೆ ಗಾಯತ್ರಿ ದೇವಿಯ ಚಿತ್ರ. ಇವರು ಭಾಸ್ಕರ್ ರಾವ್ ಅಂತ ಸೀನಿಯರ್ ಆರ್ಟಿಸ್ಟ್. ಇವತ್ತು ಪ್ರದರ್ಶನವನ್ನ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ.
ಈ ಕಾವಿಕಲೆ ಎಂಬುದು ಸಾಧಾರಣ ಒಂದು 5-6 ದಶಕಗಳಿಂದ ನಾವು ನಮ್ಮ ಕರಾವಳಿ ಪ್ರದೇಶದಲ್ಲಿ ನೋಡ್ತಾ ಇದ್ದೀವಿ. ಆದರೆ ಜನಗಳಿಗೆ ಸಾಕಷ್ಟು ಇದರ ಬಗ್ಗೆ ಮಾಹಿತಿಯನ್ನು ತಿಳಿದಿರಲಿಲ್ಲ. ಜನಾರ್ದನ್ ಅಂತವರು ಕೆಲವರು ಕಲಾವಿದರು ಇದರ ಬಗ್ಗೆ ಒಂದು ಜನಗಳಿಗೆ ಅರಿವು ಮೂಡಿಸಬೇಕು ಅಂತೇಳಿ ಇದರ ಒಂದು ಹೊಸ ಅನ್ವೇಷಣೆಯಲ್ಲಿ ಹೊರಟರು. ಹಾಗಾಗಿ ಆವತ್ತಿಂದ ಇವತ್ತಿನವರೆಗೆ ಜನಾರ್ದನ್ ಬೇರೆ ಅವರ ಬೇರೆ ಕಲೆಗಳಲ್ಲಿರುವ ಆಸಕ್ತಿನೆಲ್ಲ ಬದಿಗಿಟ್ಟು ಬರೇ ಕಾವಿ ಕಲೆಯನ್ನು ಯಾವ ರೀತಿ ಬೆಳೆಸ್ಕೊಂಡು ಹೋಗ್ಬೋದು ಅಂತ ಹೇಳ್ಕೊಂಡು ಅದರ ಹಿಂದೆಯೇ ಬಿದ್ದು ಭಾಳ ರಿಸರ್ಚ್ ಎಲ್ಲ ಮಾಡಿ ಅದು ಈಗಿನ ಕಾಲಕ್ಕೆ ಸರಿಯಾಗಿ ಆ ಕಲರ್ಗಳನ್ನು ಹೇಗೆ ತಯಾರು ಮಾಡೋದು ಅಂತ ಎಲ್ಲ ಕಂಡುಹಿಡಿದು ಎಲ್ಲ ಮಾಡಿ ಈ ಥರ ಕಲಾ ಪ್ರದರ್ಶನಗಳು ನಮಗೆ ಆಗಾಗ್ಗೆ ತೋರಿಸ್ಕೊಂಡು ಬಂದಿದ್ದಾರೆ. ಇವರು ತೋರಿಸಿಕೊಟ್ಟ ದಾರಿಯಲ್ಲಿ ಸಾಕಷ್ಟು ಕಲಾವಿದರು ಮುಂದುವರಿಸ್ಕೊಂಡು ಹೋಗಲಿ, ಈ ಕಾವಿಕಲೆ ಎಂಬುದು ಬೆಳೀಲಿ ಅಂತೇಳಿ ನಾನು ಹಾರೈಸ್ತೇನೆ.
ಕಾವಿಕಲೆಯಂತಹ ದೇಶೀಯ ಕಲಾ ಪ್ರಕಾರ ಇವತ್ತು ವಿನಾಶದ ಅಂಚಿನಲ್ಲಿದೆ. ಹಲವಾರು ಸಹ ಕಲಾವಿದರ ಜೊತೆಗೆ ಅವರನ್ನು ತರಬೇತಿಗೊಳಿಸಿದ ಕಲಾವಿದರ ಜೊತೆಗೆ ತಯಾರಿಸಿರುವಂತಹ ಸುಮಾರು 15 ವರ್ಷಗಳ ಕಾವಿ ಕಲಾಕೃತಿಗಳು ಇಲ್ಲಿ IIWC ನಲ್ಲಿ ಪ್ರದರ್ಶನ ಕಾಣ್ತಾ ಇದೆ. ಡಿಸೆಂಬರ್ 29ರ ತನಕ ಈ ಪ್ರದರ್ಶನ ಇಲ್ಲಿ ಇರಲಿದೆ. ಆದ್ರಿಂದ ಕಲಾಸಕ್ತರು ದಯವಿಟ್ಟು ಈ ಕಲಾ ಪ್ರದರ್ಶನವನ್ನ ವೀಕ್ಷಣೆಗೆ ಬನ್ನಿ. ಹಾಗೆ ಕಲಾ ಪ್ರದರ್ಶನವನ್ನು ನೋಡಿ ಆಸ್ವಾದಿಸಿ ಕರ್ನಾಟಕದ ಕರಾವಳಿ ಭಾಗದ ಕಲೆಯನ್ನ ಯಕ್ಷಗಾನೀಯ ರೂಪದ ಜೊತೆಗೆ ಸಂಯೋಜಿಸಿರುವಂತಹ ಈ ಕಲಾಕೃತಿಗಳನ್ನ ಆಸ್ವಾದಿಸಿ. ಎಲ್ರಿಗೂ ನಮಸ್ಕಾರ. ಇದು ನವನಾರಿ ಗುಂಜರ ಅಂತ. ನವನಾರಿ ಗುಂಜರ ಅಂತ ಹೇಳಿದ್ರೆ ನಮ್ಮಲ್ಲಿ ಬಹಳ ಮುಖ್ಯವಾದ ಒಂದು ಕಾನ್ಸೆಪ್ಟ್. ಅದರಲ್ಲಿ ಕೃಷ್ಣ ಮತ್ತೆ ರಾಧೆಯನ್ನು ತೋರಿಸೋ ಪ್ರಯತ್ನ. ಶರಸೇತು ಬಂಧ ಅಂತ, ಶರಸೇತು ಬಂಧದ ಒಂದು ಕಾನ್ಸೆಪ್ಟ್ ಇದು. ಮತ್ತೆ ವಿಠ್ಠಲ ಹಾಗೂ ಹನುಮಂತ ರಾಮನನ್ನ ಕ್ಯಾರಿ ಮಾಡ್ತಾ ಇರುವಂತಹ ಒಂದು ಸನ್ನಿವೇಶ. ಮೇಲ್ಗಡೆ ನೋಡ್ತಾ ಇರುವಂಥದ್ದು ಬಾಲಾಜಿ. ಬಾಲಾಜಿಯ ಒಂದು ಫಾರ್ಮನ್ನ ಇಲ್ಲಿ ದರ್ಶಿಸಲಾಗಿದೆ. ಅಯೋಧ್ಯೆ ರಾಮನನ್ನ ಯಕ್ಷಗಾನ ಶೈಲಿಯಲ್ಲಿ, ಅಯೋಧ್ಯೆ ರಾಮನನ್ನ ಬೇರೆ ಬೇರೆ ಶೈಲಿಯಲ್ಲಿ ಈಗ ಚಿತ್ರ ಮಾಡುವಂತ ಕ್ರಮ ಇದೆ. ಯಕ್ಷಗಾನ ಶೈಲಿಯಲ್ಲಿ ಮಾಡಿದ್ರೆ ಹೇಗಾಗುತ್ತೆ ಅನ್ನುವಂಥ ಪ್ರಯತ್ನ. ಹಾಗೆ ಗೋವರ್ಧನ ಗಿರಿಧಾರಿ, ಗರುಡ, ಮೇಲ್ಗಡೆ ಹಾಗೆ ಗಂಡಭೇರುಂಡ ಮತ್ತೆ ಹನುಮ ಮತ್ತೆ ಮಹಾವಿಷ್ಣು ಇವೆಲ್ಲವನ್ನು ಸೇರಿಸಿಕೊಂಡು ಮಧ್ಯದಲ್ಲಿ ರಾಮ ಪಟ್ಟಾಭಿಷೇಕದ ಸನ್ನಿವೇಶವನ್ನ ಇಲ್ಲಿ ನೀವು ಕಾಣಬಹುದು. ಇದರಲ್ಲಿ ವಿಶೇಷತೆ ಅಂತ ಹೇಳಿದ್ರೆ ಚತುಷ್ಪದಿಯನ್ನ ಕೆಳಗಡೆ ಬರೆಯಲಾಗಿದೆ. ಚತುಷ್ಪದಿಗಳಲ್ಲಿ ಈ ಇಡೀ ಸನ್ನಿವೇಶವನ್ನ ಹನುಮಂತ ನೋಡ್ತಾ ಯಕ್ಷಗಾನ ಸಾಹಿತ್ಯದ ಮುಖಾಂತರ ಆ ಚತುಷ್ಪದಿಯನ್ನ ಕನ್ನಡದಲ್ಲಿ ಈ ಚಿತ್ರದಲ್ಲಿ ಬರೆದಿರೋದು ಕಾಣಬಹುದು. ಈ ಇಡೀ ಸಂಯೋಜನೆ ಮೈಸೂರು ಶೈಲಿಯ ಪೇಂಟಿಂಗ್ ಇಂದ ಇನ್ಫ್ಲುಯೆನ್ಸ್ ಆಗಿ ಈ ತರದ ಕಾವಿ ಕಲೆಯ ಚಿತ್ರ ಸಂಯೋಜನೆ ಇಲ್ಲಿದೆ.
ನಮಸ್ಕಾರ, ನಾನು ಪವನ್ ಅಂತ, ಸಂಸ್ಕಾರ ಭಾರತಿಯಿಂದ, ಸಾರಿ.
ಇದು ಡೋರ್ ಪ್ಯಾನೆಲ್. ಇದು ಇವಾಗ ನೀವು ನೋಡ್ತಾ ಇರೋದು. ಈ ಡೋರ್ ಪ್ಯಾನೆಲ್ ಅಲ್ಲಿ ಕೀರ್ತಿಮುಖ ಮತ್ತೆ ಕಾವಿಕಲೆಯ ಸ್ಪೆಷಲ್ ಬಾರ್ಡರ್ಸ್ ನಿಮ್ಗೆ ಕಾಣ್ಲಿಕ್ಕೆ ಸಿಗುತ್ತೆ. ಈ ಬಾರ್ಡರ್ಗಳು ಇಡೀ ಕಟ್ಟಡದ ತುಂಬಾ ಕಾಣ್ಲಿಕ್ಕೆ ಸಿಗುತ್ತೆ. ಇದು ತಾವರೆ ಮೊಗ್ಗು ಮತ್ತೆ ಬಳ್ಳಿ ವಿನ್ಯಾಸ ಅಂತ ಇದರಲ್ಲಿ ನೀವು ನೋಡ್ತೀರಿ. ಇದು ನಾಟ್ಯ ಗಣೇಶ. ನಾಟ್ಯ ಗಣೇಶನನ್ನ ಯಕ್ಷಗಾನ ಶೈಲಿಯಲ್ಲಿ ಇಲ್ಲಿ ದರ್ಶಿಸಲಾಗಿದೆ. ಇದು ಕಾವಿಕಲೆಯ ಒಂದು ವಿಶೇಷ. ಹಾಗೆ ಇಲ್ಲಿ ನೀವು ಕಾಣ್ತಾ ಇರೋದು ಟ್ರೀ ಆಫ್ ಲೈಫ್, ಜೀವ ವೃಕ್ಷ ಅಂತ. ಹೇಗೆ ಬೀಜದಿಂದ ಸಸಿ, ಸಸಿಯಿಂದ ಮತ್ತೆ ಬೀಜ, ಮತ್ತೆ ಆ ಒಂದು ಹೋಲ್ ಕಾನ್ಸೆಪ್ಟ್ ಅನ್ನು, ನೇಚರ್ನ ಒಂದು ಹಾರ್ಮೋನಿಯನ್ನ ತೋರಿಸುವಂತಹ ಪ್ರಯತ್ನ ಈ ವರ್ಕ್ ಅಲ್ಲಿ ನೀವು ಕಾಣ್ತೀರಿ. ಹಾಗೆ ಇಲ್ಲಿ ನೋಡ್ತಾ ಇರುವಂತದ್ದು ನೀವು ಟ್ರೀ ಆಫ್ ಲೈಫ್ನ ಸಣ್ಣ ಫಾರ್ಮೇಶನ್, ಅದರ ಜೊತೆಗೆ ಸ್ವಲ್ಪ ಬೇರೆ ಬೇರೆ ವಿನ್ಯಾಸಗಳನ್ನ ಮಿಕ್ಸಪ್ ಮಾಡಿ ಕಾವಿಕಲೆಯಲ್ಲಿ ಹೇಗೆ ಎಕ್ಸ್ಪೆರಿಮೆಂಟಲ್ ವೇಯಲ್ಲಿ ವರ್ಕ್ ಮಾಡಬಹುದು ಅಂತ. ಇವು ಮಂಡಲ ವಿನ್ಯಾಸಗಳು. ಹಾಗೆ ಇದರಲ್ಲಿ ಇನ್ನೂ ನಿಮಗೆ ಡೀಟೇಲ್ ಆಗಿರುವಂತಹ ಕೀರ್ತಿಮುಖದ ವಿನ್ಯಾಸಗಳು ಹಾಗೂ ಮಂಡಲ ವಿನ್ಯಾಸಗಳು. ಕಾವಿಕಲೆಯನ್ನ ಸಸ್ಟೈನ್ ಮಾಡೋದಕ್ಕೋಸ್ಕರ ಸಣ್ಣ ಗಾತ್ರದ ಮಂಡಲ ವಿನ್ಯಾಸಗಳನ್ನ ಇಲ್ಲಿ ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಕಲರ್ ಸ್ಕೀಮ್ ಅಲ್ಲಿ ಇದನ್ನ ಇಲ್ಲಿ ನೀವು ನೋಡಬಹುದು. ಸೊ ನಾವು ಕೂಡ ಸ್ವಲ್ಪ ಬೇರೆ ಬೇರೆ ಕಲರಲ್ಲೂ ಕೂಡ ಇದನ್ನ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ ಈ ಮೀಡಿಯಾದ ಮುಖಾಂತರ. ಇದು ಟ್ರೀ ಆಫ್ ಲೈಫ್. ಇಲ್ಲಿ ಪಕ್ಷಿಗಳ ಇದರ ಜೊತೆಗೆ ಮಂಡಲ ವಿನ್ಯಾಸಗಳು ಹೇಗೆ ಒಂದು ಫ್ಲೋರಲ್ ಪ್ಯಾಟರ್ನ್ ಅಲ್ಲಿ ಇರುತ್ತೆ ಅಂತ. ಉಡುಪಿ ಕೃಷ್ಣನ ಕಲಾಕೃತಿ, ಉಡುಪಿ ಕೃಷ್ಣ ಮತ್ತೆ ಗರುಡ ಮತ್ತೆ ಮುಖ್ಯ ಪ್ರಾಣ ಈ ಇಮೇಜ್ ಅನ್ನು ಇಟ್ಕೊಂಡು ವರ್ಕ್ ಮಾಡಿರುವಂತದ್ದು. Again tree of life, tree of life ಅಲ್ಲಿರುವಂತಹ ಹಾರ್ಮೋನಿಯನ್ನ ತೋರಿಸುವಂತ ಪ್ರಯತ್ನ. ಇಲ್ಲಿ ಟ್ರೀ ಆಫ್ ಲೈಫ್ ಅನ್ನ ಸಸ್ಟೈನ್ ಮಾಡ್ತಾ ಸಣ್ಣ ಫಾರ್ಮ್ ಅಲ್ಲಿ ಅದನ್ನು ತೋರಿಸ್ತಾ ಇರೋದು. ಬೇರೆ ಬೇರೆ ರೀತಿಯ ಸ್ಕೀಮ್ ಅಲ್ಲಿ ಬೇರೆ ಬೇರೆ ರೀತಿಯ ಮಂಡಲ ವಿನ್ಯಾಸವನ್ನು ಇಟ್ಕೊಂಡು ಟ್ರೀ ಆಫ್ ಲೈಫ್ ಅನ್ನ ವರ್ಕ್ ಮಾಡಿರುವುದನ್ನು ಇಲ್ಲಿ ನೀವು ಕಾಣಬಹುದು.
ಮಂಡಲ ವಿನ್ಯಾಸಗಳು ಮತ್ತೆ ಟ್ರೀ ಆಫ್ ಲೈಫ್. ಕಾವಿಕಲೆಯಂತಹ ದೇಶೀಯ ಕಲಾ ಪ್ರಕಾರ ಇವತ್ತು ವಿನಾಶದ ಅಂಚಿನಲ್ಲಿದೆ. ಹಲವಾರು ಸಹ ಕಲಾವಿದರ ಜೊತೆಗೆ ಅವರನ್ನು ತರಬೇತಿಗೊಳಿಸಿದ ಕಲಾವಿದರ ಜೊತೆಗೆ ತಯಾರಿಸಿರುವಂತಹ ಸುಮಾರು 15 ವರ್ಷಗಳ ಕಾವಿ ಕಲಾಕೃತಿಗಳು ಇಲ್ಲಿ IIWC ನಲ್ಲಿ ಪ್ರದರ್ಶನ ಕಾಣ್ತಾ ಇದೆ. ಡಿಸೆಂಬರ್ 29ರ ತನಕ ಈ ಪ್ರದರ್ಶನ ಇಲ್ಲಿ ಇರಲಿದೆ. ಆದ್ರಿಂದ ಕಲಾಸಕ್ತರು ದಯವಿಟ್ಟು ಈ ಕಲಾ ಪ್ರದರ್ಶನವನ್ನ ವೀಕ್ಷಣೆಗೆ ಬನ್ನಿ. ಹಾಗೆ ಕಲಾ ಪ್ರದರ್ಶನವನ್ನು ನೋಡಿ ಆಸ್ವಾದಿಸಿ ಕರ್ನಾಟಕದ ಕರಾವಳಿ ಭಾಗದ ಕಲೆಯನ್ನ ಯಕ್ಷಗಾನೀಯ ರೂಪದ ಜೊತೆಗೆ ಸಂಯೋಜಿಸಿರುವಂತಹ ಈ ಕಲಾಕೃತಿಗಳನ್ನ ಆಸ್ವಾದಿಸಿ. ಎಲ್ರಿಗೂ ನಮಸ್ಕಾರ. ಇವರು ಭಾಸ್ಕರ್ ರಾವ್ ಅಂತ ಸೀನಿಯರ್ ಆರ್ಟಿಸ್ಟ್ ಇವತ್ತು ಪ್ರದರ್ಶನವನ್ನ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ.
ಈ ಕಾವಿಕಲೆ ಎಂಬುದು ಸಾಧಾರಣ ಒಂದು 5-6 ದಶಕಗಳಿಂದ ನಾವು ನಮ್ಮ ಕರಾವಳಿ ಪ್ರದೇಶದಲ್ಲಿ ನೋಡ್ತಾ ಇದ್ದೀವಿ. ಆದರೆ ಜನಗಳಿಗೆ ಸಾಕಷ್ಟು ಇದರ ಬಗ್ಗೆ ಮಾಹಿತಿಯನ್ನು ತಿಳಿದಿರಲಿಲ್ಲ. ಜನಾರ್ದನ್ ಅಂತವರು ಕೆಲವರು ಕಲಾವಿದರು ಇದರ ಬಗ್ಗೆ ಒಂದು ಜನಗಳಿಗೆ ಅರಿವು ಮೂಡಿಸಬೇಕು ಅಂತೇಳಿ ಇದರ ಒಂದು ಹೊಸ ಅನ್ವೇಷಣೆಯಲ್ಲಿ ಹೊರಟರು. ಹಾಗಾಗಿ ಆವತ್ತಿಂದ ಇವತ್ತಿನವರೆಗೆ ಜನಾರ್ದನ್ ಬೇರೆ ಅವರ ಬೇರೆ ಕಲೆಗಳಲ್ಲಿರುವ ಆಸಕ್ತಿನೆಲ್ಲ ಬದಿಗಿಟ್ಟು ಬರೇ ಕಾವಿ ಕಲೆಯನ್ನು ಯಾವ ರೀತಿ ಬೆಳೆಸ್ಕೊಂಡು ಹೋಗ್ಬೋದು ಅಂತ ಹೇಳ್ಕೊಂಡು ಅದರ ಹಿಂದೆಯೇ ಬಿದ್ದು ಭಾಳ ರಿಸರ್ಚ್ ಎಲ್ಲ ಮಾಡಿ ಅದು ಈಗಿನ ಕಾಲಕ್ಕೆ ಸರಿಯಾಗಿ ಆ ಕಲರ್ಗಳನ್ನು ಹೇಗೆ ತಯಾರು ಮಾಡೋದು ಅಂತ ಎಲ್ಲ ಕಂಡು ಹಿಡಿದು ಎಲ್ಲ ಮಾಡಿ ಈ ಥರ ಕಲಾ ಪ್ರದರ್ಶನಗಳು ನಮಗೆ ಆಗಾಗ್ಗೆ ತೋರಿಸ್ಕೊಂಡು ಬಂದಿದ್ದಾರೆ. ಇವರು ತೋರಿಸಿಕೊಟ್ಟ ದಾರಿಯಲ್ಲಿ ಸಾಕಷ್ಟು ಕಲಾವಿದರು ಮುಂದುವರ್ಸ್ಕೊಂಡು ಹೋಗಲಿ, ಈ ಕಾವಿ ಕಲೆ ಎಂಬುದು ಬೆಳೀಲಿ ಅಂತೇಳಿ ನಾನು ಹಾರೈಸ್ತೇನೆ.
ನಾಟ್ಯ ಗಣಪತಿಯಲ್ಲಿ ಕೇದಗೆ ಮುಂದಲೆ ವಿನ್ಯಾಸದ ಜೊತೆಗೆ ಗಣಪತಿಯ ವಿನ್ಯಾಸ, ಹಾಗೆ ಮಂಡಲ ಡಿಸೈನ್ಗಳು, ಮಂಡಲದಲ್ಲಿ ಇರುವಂತಹ ಹಾರ್ಮೋನಿಯನ್ನ ನ್ಯಾಚುರಲ್ ಎಲಿಮೆಂಟ್ಸ್ ಜೊತೆಗೆ ತೋರಿಸುವ ಪ್ರಯತ್ನ ಇದು. ಟ್ರೀ ಆಫ್ ಲೈಫ್ ಮತ್ತೆ ಐರಾವತ, ಇಂದ್ರನ ಐರಾವತದ ಚಿತ್ರವನ್ನ ಕಾವ್ಯಕಲೆಯಲ್ಲಿ ತೋರಿಸುವ ಪ್ರಯತ್ನ. ಹಾಗೆ ಟ್ರೀ ಆಫ್ ಲೈಫ್ ಮತ್ತೆ ವೆಲ್ಕಮಿಂಗ್ ಲೇಡಿ, welcome ಮಾಡುವಂತಹ ಒಂದು ಯಕ್ಷಗಾನದ ಮಹಿಳೆ ಹೇಗಿರಬಹುದು ಅನ್ನುವಂತಹ ಒಂದು ಚಿತ್ರಣ. ಮತ್ತೆ ಕೆಲವೊಂದು ವಿವಿಧ ವಿನ್ಯಾಸಗಳಲ್ಲಿ ಮಂಡಲದ ವಿನ್ಯಾಸವನ್ನ ತೋರಿಸುವಂತಹ ಪ್ರಯತ್ನ. ಇಲ್ಲಿ ವಿಡಿಯೋ ಪ್ಲೇ ಆಗ್ತಾ ಇರುವಂತದ್ದು ಕಾವಿಕಲೆಯನ್ನ ಹೇಗೆ ಮಾಡ್ತೇವೆ ಲೆವೆಲ್ ಸ್ಟೆಪ್ ಬೈ ಸ್ಟೆಪ್ ಅನ್ನೋದನ್ನ ತೋರಿಸುವಂಥದ್ದನ್ನ ಇಲ್ಲಿ ವಿಡಿಯೋ ಪ್ಲೇ ಆಗ್ತಾ ಇದೆ. ಈ ಪ್ರದರ್ಶನ ಡಿಸೆಂಬರ್ 18ರಿಂದ ಡಿಸೆಂಬರ್ 29ರ ತನಕ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 7:30ರ ತನಕ ಬಸವನಗುಡಿಯಲ್ಲಿರುವಂತಹ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ವರ್ಲ್ಡ್ ಕಲ್ಚರಲ್ಲಿ ಪ್ರದರ್ಶನ ಕಾಣ್ತಾ ಇದೆ.